ನಿನಗೊಳ ತಂದೆ ಮಗನಿಗೆ ಸಸಿ ಮಾಡಿ ಹೊಟ್ಟಿಲಿ ಕೂಸಿಲ್ಲ ಕುನ್ನಿಲ್ ಬಿದ್ದೇವ. ನಮ್ಮ ಮನೆ ಮಸೂಟಿಗೆ ಮಾಡ್ಲಕ್ಕ ಹೊಟ್ಟಿಲಿ ಮಕ್ಕಳರ ಇಲ್ಲಲ್ಲ ಹಡದವ.
ಅತ್ತಿ, ನನ್ ಕೈಯಾಗದ್ರಿ ಅದು. ಅವ ಕೊಡ್ಲಾಕ್ ನಿತ್ರ ತಡ ಆತದ್ರಿ. ಅವ ಕೊಟ್ರಿ ಇಂದಲ್ಲ ನಾಳೆ ಆತಾವಲ್ರಿ ಯಾಕ?
ಎಲ್ಲಿ ಆತಾವ? ಗೊಡ್ಡೆ ಮನ್ಯಾಗ ತಿರುಗಾಡದು, ಮನೆಗೆ ಸೂತಕ್ಕಿದ್ದಂಗ ಯವ್ವ ಯಾನ್ ತಂದನ ಹಾರಿಗೆಡದು.
ಅತ್ತಿ, ಇಂತ ಮಾತ್ ಮಾತಾಡ್ಬೇಡ್ರಿ. ಇಂದೆಲ್ಲ ನಾಳೆ ಅವ ಕುಡ್ಲಾಕ್ ಕೂತಂದ್ರ ನನಗ ಹೊಟ್ಟೆ ಹೊಡ್ತಾವ್ರಿ.
ಏನ್ ಹುಡ್ತಾವ? ಈಗ ಮನ್ಯಾಗ ಹುಳುಕೊಂಡಿ ಹಂಗ ಮಕ್ಕಳಿಲ್ಲ. ನಿನ್ ತವ್ರ ಮನೆಗ್ ಹೋಗಾಕತ್ತೇ ಬಾಯಿ, ನಾ ಮತ್ತೊಂದ್ ಮತ್ತ ಸಸಿನೇ ತರ್ತೀನಿ ನಿನ್ನ. ನಾ ಏಸ್ ದಿನ ಮನ್ಯಾಗ ಕುಂಡ್ರಲಿ, ಮೊಮ್ಮಕ್ಕಳಿರ್ಲಿ, ಎಂದರೆ ಮಕ್ಕಳಾತಾವ. ನಿನ್ ತವ್ರ ಮನೆಗ್ ಹೋಗ, ನನಗ ಮಗನಿಗೆ ಮೂಲ ಆಗಿದೆ ನೋಡು. ನೀ ಒಟ್ಟು ನನ್ನ ಮನ್ಯಾಗ ಸೂತ್ಕಿದ್ದಿ, ನಿನಗ ದಾಟಿಸ್ತೀನಿ, ನಾ ಮತ್ತೊಂದೇ ಮಾಡ್ತೀನು.
ಅತ್ತಿ, ನಿಮ್ ಕಾಲ್ ಹಿಡ್ಕೊತೀನಿ.
ಯಾರ್ ಕಾಲ್ ಹಿಡುದು ಬೇಡ, ಕೈ ಹಿಡುದು ಬೇಡ. ಸರಿ, ನಿಂದ ಎಲ್ಲ ತಗೊಂಡ್ ನೀ ಜಾಗ ಖಾಲಿ ಮಾಡವ.
ಹಿಂಗ್ ಮಾಡ್ಬೇಡ್ರಿ.
ನಿಂದಿಂದ ನನ್ನ ಮಗನಿಗೆ ಯಾರು ಕೊಡುದೇ ಇಲ್ಲ.
ಇಲ್ರಿ ಅತ್ತಿ, ಹಂಗ ಮಾಡ್ಬೇಡ್ರಿ.
ಹಂಗಿಲ್ಲ ಹಿಂಗಿಲ್ಲ, ಏನ್ ಬುಳು ಬುಳು ಅಳ್ಕೋತ ಕುಂಡ್ರತೆ, ಚಾದ ಬಡಿತೆ ಕೂಳ ಚಾ ಎಂದ ನಾವೇ ತಂದಿದಲ್ಲ.
ತರ್ತೀನಿ. ತರ್ತೀನಿ.
ಹೇಳಿದ ಮಾತು ನೀ ಕೇಳಲಿಲ್ಲ.
ಅತ್ತಿ ಹೇಳ್ರಿ.
ಈಗ ಮಾಡ್ಕೊಂಡ್ ಬಂದಿ, ಎಟ್ಟಿ ಆಯ್ತು?
ತಗೋರಿ ಒಂದ್ಸರ ಲೇಟ್ ಆಯ್ತು.
ಒಂದ್ ಜರ ಬೇಡ, ಅವ್ನ್ ನನ್ ಮಗನಿಗ್ ಕೊಡು.
ಅವ್ರಿಗೆ ಕರಿತೀನ್ರಿ.
ಇಲ್ಲ, ಮೊದಲ ಅವ್ರಿಗೆ ಕರಿ.
ರೀ.
ಮಲ್ಲಿ, ಯಾಕೆ ಒದರ್ತೀರಿ?
ಕುಂದ್ರಿ, ಚಾ ತರ್ತೀನಿ.
ಹಾ, ತುಂಬ.
ಬರ್ಮು ಯಾನ್ ಮಾಡ್ತೇಪ್ಪ, ಇದು ಗೊಡ್ಡ ಹೆಂಗಸನ್ ತೊಗೊಂಡ್ ಇದಕ್ ಬಿಟ್ಟು ಬಿಡು ತವ್ರ ಮನಿಗ್ ಹಚ್ಕೊಟ್ಟುನು. ನಿನಗ್ ಮತ್ತೊಂದ್ ಮಾಡ್ತಾ ಬರ್ಮಣ. ಇದು ಮಕ್ಕಳು ಇಲ್ಲದಕ್ಕ ಗೊಡ್ಡ ಹೆಂಗಸಗ್ ತೊಗೊಂಡ್ ಯಾನ್ ಮಾಡುದು? ಇದಕ್ಕ ಬಡದಚ್ಚು ನಿನ್ನ. ಇದು ಸಾಕ್ ಮನ್ಯಾಗ ಮೊಮ್ಮಕ್ಕಳು ಬೇಕಲ್ಲ ನಮಗ, ಬಿಟ್ಟು ಬಿಡು ಇದಕ್ಕ.
ಇಲ್ಲವ, ಹಿಂದೆಲ್ಲ ನಾಳೆ ಮಕ್ಳ ಆತವ ಅಕ್ಕಿ ವಯಸ್ಸು.
ಏ ಬ್ಯಾಡ, ಮಕ್ಕಳು ಆಗುದಿಲ್ಲ, ಅದಕ್ಕ ತವ್ರ ಮನೆಗೆ ಹಚ್ಕೊಟ್ಟುನು. ಬ್ಯಾಡ ಬ್ಯಾಡ, ನಮ್ ಮನೆಗೆ ಬೇಡ. ಕುಂಡಿರ್ತಿಯಲ್ಲ ಏಪ್ಪ, ಅವ್ರು ಕುಡಾರ ಹ್ಯಾಂಗ್ ಕೊಡ್ತಾರ?
ಇಲ್ಲವ, ಆತವ, ಹಿಂದೆಲ್ಲ ನಾಳೆ ಆತವ ಮಕ್ಳು.
ಅದಕ್ಕ ಬ್ಯಾಡ.
ದೇವ್ರ ಮ್ಯಾಗ ಭಾರ ಹಾಕಾನು.
ಅದಕ್ಕ ಮನ್ಯಾಗೆ ಎಂದೇ ತೆಗೆದು ಬಿಡುವನು, ಬ್ಯಾಡ. ಆಕಿನ ಗೊಡ್ಡ ಹೆಂಗಸಿಗೆ ಬ್ಯಾಡ ನಮ್ಗ.
ಇಲ್ಲ, ಹಿಂದೆಲ್ಲ ನಾಳೆ ಆದಾವ.
ಆಕಿ ಹಾಡೋದಿಲ್ಲ. ಅಲ್ಲೆಲ್ಲ ಆತ, ಬ್ಯಾಡ.
ಅಕ್ಕಿ
ಗಟ್ಟೆ ಕುಂಡಿರ್ತಿಯಲ್ಲ, ಮಾತಾಡ್ದಲ್ಲ ಮುಗ್ದೇನಾಗ ಆಕಿ ಬಿಟ್ಟು ಬರ್ತಾರ. ಯಾನ್ ಹೇಳ್ತಿ ಹೇಳು ಬರ್ಮಣ್ಣ.
ಇಲ್ಲವ, ಅಕ್ಕಿ ವಯಸ್ಸು ನನ್ನ ವಯಸ್ಸು, ಹಿಂದೆಲ್ಲ ನಾಳೆ ಮಕ್ಳು ಆತವ.
ಬ್ಯಾಡ ಬ್ಯಾಡ.
ಜರ ತಾಳಿ ನೋಡಾನು.
ಬ್ಯಾಡೋಪ್ಪ. ಏನು ಅಯ್ಯಪ್ಪ, ಈ ಪಾರ್ ಮಾತ್ ಕೇಳಲ್ಲು. ನೀ ಯಾನರೆ ಮಾಡರೆ ಯಾನರೆ ಮಟ್ಟು, ನಾ ಹೊಲಕ್ ಹೋಗಿ ಬಿಡ್ತಾವ ನೋಡಪ್ಪ. ಏನ ಪಾರೆ ಗಪ್ಪ ಗಾರೆ ಕುಂಡ್ರಲ್ಕತ್ತದ ಬರ್ಮಣ್ಣ. ನಾ ಹೋತೀನಿ ನೋಡು ಹೊಲಕ್ಕ, ನಾ ಹೋಗೇ ಬಿಡ್ತೀನಿ ನಿನ್ನ.
ರೀ ಹೇಳ್ರಿ ಚಾ.
ಚಾ ಏನ್ ಮಾಡ್ತೆ? ಚಾ ಕುಡಿಯ ಆಗಲ್ಲ ನನಗೆ.
ಯಾಕ್ರಿ?
ಎಲ್ಲ ಮಾತೆಲ್ಲ ತುಚ್ಚ ತುಚ್ಚ ಮಾತಾಡ್ಲಕತ್ತಾರ.
ಜರ ಕೊಡ್ರಿ.
ಚಾ ವಲ್ಲ. ಮನ್ಯಾಗ ನಮ್ಮ ಮೌನ ಹಿಂಗ್ ಮಾತಾಡ್ತಾಳ, ಏನ್ ಹೊರಗಿನ ಮಂದಿ ಹ್ಯಾಂಗ ಮಾತಾಡ್ಬೇಕು? ನನ್ನ ಮನ್ಸಿ ಯಾಕೋ ಸರಿ ಇಲ್ಲ.
ನಾನ್ ನೀರಿಗೆ ಹೋಗಿ ಬರ್ರಿ.
ಹಾ, ನೀರ್ ತುಂಬ್ಕೊಂಬ ಹೋಗಿ.
ಏವ ಮುಂಜಾನೆ ಮುಂಜಾನೆ ಅದು ಇದಾಕ ಬತ್ತ ನಮ್ ಬಾಯಿಗೆ ದರಿದ್ರ ದಮ್ಮಿಕ್ಕಿಗೆ ಬಾಯ ನೀರೇ ಒಯ್ಗೂಡಲ್ಲ ನಮ್ ಬಾಯಾನು.
ಏ ನಿಂದ್ರು, ಕೊಡ ಇಳಿಸು.
ಯಾಕೆವ?
ಇಳಿಸು. ಇನ್ನೇನ್ ಹಿಡ್ದು ನಮ್ಮ ಬಾಯ ನೀರ ನೀ ಒಯ್ಬೇಡ.
ಯವ್ವ, ಏನ್ ಹೇಳತ್ತೀರಿ?
ಮುಂಜಾಗ ನಿನ್ನ ದರಿದ್ರ ಮುಖ ಎಲ್ಲಿ ನೋಡೋಣ ಯವ್ವ ನಾವು?
ಯಾಕೆ ಯವ್ವ, ಎಂದು ಮಾತಾಡ್ಲಾರ ಇವತ್ ಹಿಂಗ್ಯಾಕ್ ಮಾತಾಡ್ಲತ್ತೀರಿ?
ನಿನ್ನ ದರಿದ್ರ ಮಾರಿ ನೋಡಿ ನಮ್ ಮನಿಗೆ ದರಿದ್ರ ಹತ್ತದ. ನಿನ್ನ ಮಾರಿ ಗುರಿ ಹಚ್ಲಿ.
ಇಲ್ಲವ್ವ, ನನ್ ದರಿದ್ರ ಮಾರಿ ನಿಮ್ ಮನೆ ದರಿದ್ರ ಇರ್ತದ ಅಂತದ್ ನಾ ಏನ್ ಮಾಡ್ದೇವ ನಿಮಗ?
ನೀನ್ ಮದುವೆಯಾಗಿ 10-12 ವರ್ಷ ಆಯ್ತು, ಒಂದ್ ಹೊಟ್ಯಾಗ ಹುಳನು ಹುಟ್ಟಿಲ್ಲ. ನಿನ್ನ ದರಿದ್ರ ಮಾರಿ ತೋರಿಸ್ಬೇಡ ನಮಗ.
ಯವ್ವ, ಎಂತ ಮಾತು ಮಾತಾಡ್ಲತ್ತಿದೇವ? ನಮ್ಮ ಮನ್ಯಾಗ ನಮ್ಮ ಅತ್ತಿ ಮಾತು ಕೇಳಿನಿ, ಅದಕ್ಕೆ ನಾತ ತೆಗ್ಯಂದಂತೀವ. ನೀನು ಮೇರಿ ವರಿ ನನ್ನ ಅವ್ವ ಅಂತ ತಿಳ್ಕೊಂಡಿ ಮಾತಾಡ್ಬೇಡ, ಇಂತ ಮಾತು ತಡ್ಕೊಳಕ್ ಆಗಂಗಿಲ್ಲ ಯವ್ವ, ಮಾತಾಡ್ಬೇಡ, ನಿನ್ ಕೈ ಮುಗಿತೀನಿ.
ಹತ್ತು ಕರ್ದು ನಾಟಕ ಮಾಡ್ಬೇಡ. ಕೊಡದ ನೀರ ಉಳಸು, ಖಾಲಿ ತೊಗೊಂಡೋಗ್ ಮನಿಗೆ.
ಯವ್ವ, ನಿನ್ ಕಾಲ್ ಹಿಡ್ಕೊತೀನಿ,
ಛೀ, ನೀನಂತ ಬಂದಿ ಕೈಲಿ ಮುಟ್ಟಿಸ್ಕೊಳ್ಳಿ.
ನಿಮ್ ಕೈ ಮುಗಿತೀನಿ, ಇಂತ ಮಾತು ಮಾತಾಡ್ಬೇಡ್ರಿ. ನನಗ ಆ ದೇವ್ರ ಕೊಡ್ಲಿಲ್ಲ ಅಂದ್ರ ನಾ ಏನ್ ಮಾಡ್ಬೇಕು? ಅಯ್ಯೋ ಭಗವಂತ, ನನಗ್ ಯಾಕೆ ಇಂತ ಪರೀಕ್ಷೆ? ಒಂದೇ ಒಂದ್ ಹುಳ ಹುಟ್ಟಬಾರ್ದ ನನ್ನ ಹೊಟ್ಯಾಗ.
ಚಂತನ ನಿಂದ ಇದೇ ನೋಡೋದಾಯ್ತು. ತಗೋ ನೀನ್ ಕೊಡ, ಹೇಳ ನೀನು ಹೇಳು. ಆಯ್ತು ದರಿದ್ರ ಹೋಗಲೆಕ್ಕ ನಮ್ಗೆ ಮೂಲ ಆತಾವ್ ಬಂದಿಲ್ಲಿ. ಎಂತಿಂತಾವ್ ಸಾಯ್ತಾವ್ ನೋಡು, ಇವಕ್ಯಾಕ ಸಾವ್ ಬರಲ್ದೇನು ದರಿದ್ರ ಮಾರಿ ಇವಕ್ಕ.
ಮುಂಜಾನೆ ಮುಂಜಾನೆ ಎಂತ ಮೋತಿ ನೋಡಿದಾರೆ ಇವತ್ತಿನ ದಿವಸ ಪೂರಾ ಕೆಟ್ಟೆ ನೋಡ್ರಿ ದೋಸ್ತ ಇವತ್ತು.
ಮುಂಜಿ ಮುಂಜಾನೆ ಯಾಕ್ರೆ ನಮ್ಮಂತ ಕಣ್ ಮುಂದೆ ಬರ್ತೀರೋ? ಊರಾಗರೆ ಯಾಕೆ ಬರ್ತೀರಿ? ಊರಾಗರೆ ಯಾಕಿದ್ರಿ? ನಿಮ್ ಮಾರಿ ಎದಕ್ ತೋರಿಸ್ತೀರೋ? ಇಡೀ ದಿನ ನಮ್ ಮಾಡ ಕೆಲಸ ಎಲ್ಲ ಏನ್ ಕಟ್ಟೆ ಹಿಡಿತದ ನೋಡು ದೋಸ್ತ. ಹ್ಮ್ ಹ್ಮ್. ಎದಕ್ರೆ ಬರ್ತೀರೋ? ಎಲ್ಲೆಲ್ಲ ಹೋಗಿ ಸಾಯ್ಬೇಕಿಲ್ಲ. ಏ ನಿಮ್ಮ ಹೆಂಡತಿ ಬದುಕ್ತಿರೋ?
ಏನಾಗ್ಯದ ಬಾಬಾ, ಹಣಿ ಕೈ ಹಚ್ಚಿ ಹಂಗ್ಯಾಕ್ ಕೂತಿದಿ?
ಏನವ ನಮ್ಮ ಹಣಿ ಬೇರೆ ಸರಿ ಇಲ್ಲ. ಯವ್ವ, ನೀ ಹೊಲಕ್ ಹೋತದೆ ಮತ್ತೆ ಕೊಳಿ ಬಂದಿ?
ನಾ ಹೋಗಿದ ಯಪ್ಪ, ಹೊಲಕ್ಕೆ ಹೋಗಿದ. ನಿನ್ ಹೆಂಡ್ತಿಗೆ ಅಲ್ಲಿ ನೆರಿ ಹೊಲ್ದವ್ರು ಬೇಯ್ ಬೇಯ್ ಬೇಯ್ಲ್ಕತ್ತರು ಬಂದ. ದಿನಾ ಮಂದಿ ಕೈಲಿ ಇದೇ ಅನ್ಸ್ಕೋದಾಗ್ಯದ ನಿನ್ ಹೆಂಡ್ತಿ ಕಾಲಾಗ. ನನ್ ಮಾತ್ ಎಲ್ಲಿ ಕೇಳ್ತಿ ಯಪ್ಪ? ಬತ್ ನೋಡಿ ಇದಮ್ಮ ಇದ್ರಿಗೆ ಬಿಟ್ಟು ಬಿಡು ನಂದ್ರ ಒಟ್ಟ ಕೇಳಲಿ. ಅದಕ್ ಏನ್ ಮಾಡೋದು? ಮಂದಿ ಎಲ್ಲ ನೆರಿ ಹೊರಿ ಮಂದಿ ಉಗುದು ಉಪ್ಪಿನಕಾಯಿ ಹಾಕಲತ್ತಾರ. ಎಲ್ಲವ್ರು ನೀರ್ ಸದಕ್ಕೆ ತುಂಬಿಡ್ಲಿಲ್ಲ. ಇದಕ್ಕ ಮನ್ಯಾಗ ಹ್ಯಾಂಗ ಇಟ್ಕೊಂಡ್ ಇದಕ್ ಬಿಟ್ಟು ಅಂದ್ರ ಕೇಳಲಿ. ಇದಕ್ ಬಿಟ್ಟು ಬಿಡು ನಾ ಬಾಬಾ.
ಯವ್ವ, ದಿನ ಹೊತ್ತು ಹೊಂಟ್ರ ಹೊತ್ತು ಮೂರ ಯಾಕಾಗಿ ಚುಚ್ಚು ಚುಚ್ಚು ಮಾತಾಡ? ಅಕ್ಕಿನೂ ಒಂದ್ ದಿನ ಹೆಣ್ಣಲ್ಲೇನು?
ಹಡ ತಾಯಿ ಚಿತ್ರ ನೀನ್ ಮಾಡ್ಕೊಂಡ್ ಹೆಂಡ್ತಿ ಅಂದ್ರು ನೀವೇ ಇರ್ರಿ, ನಾಳೆ ಹೋಗಿ ಬಿಡ್ತೀನಿ ನಾ. ಹೋಗ್ಬಿಡ್ತೀನಿ, ಬರುದಿಲ್ಲ ಹೊಳ್ಳಿ.
ಏವ, ನನ್ ಮಾತ್ರ ಕೇಳ ಏವ, ಹೋಗ್ಬೇಡ ಏವ.
ನೀ ಹೆಂಡ್ತಿ ತಗೊಂಡ್ ಇಲ್ಲೇ ಕುಂಡ್ರಿ ನಾ ಹೋತ ಬಡ್ಕೊಂಡ್ ನೀವೇ ಇರ್ರಿ.
ಏವ, ಮಾತ್ರ ಕೇಳ ಏವ. ಏವ ಏವ, ನಿಂದ್ರ ಏವ, ಅವ್ರು ಕೇಳ.
ರೀ
ಏನ್?
ನಮಗ ಎಲ್ಲಿ ಹೋದ್ರು ಚುಚ್ಚಿ ಮಾತಾಡೋದು ಆಯ್ತು. ನಮ್ ಮನ್ಯಾಗೂ ನಮ್ಮ ಅತ್ತಿ ಹಿಂಗೆ ಮಾತಾಡೋದು. ಈ ಜೀವ ಇಟ್ಟು ಏನ್ ಮಾಡನ್ರಿ ನಾವ್?
ಏ ಹುಚ್ಚಿ, ಜಗ ಮಾತಾಡ್ತೀವಿ.
ಅಲ್ರಿ, ಹೊರಗಿನವ್ರು ಮಾತಾಡಕಿತ ನಾ ಏನಂತದ್ ಮಾತಾಡಿಲ್ಲ ಹೇಳ್ರಿ. ಈ ಜೀವ ಇಟ್ರೆ ಏನ್ ಮಾಡ್ರಿ? ಈ ಹೊಟ್ಯಾಗ ಆ ಭಗವಂತ ಒಂದು ಹುಳನು ಹುಡ್ಸಲಾಗ ನನ್ನ ಹಣ ಬರ ಅಂತದ್ ಬರ್ಬೇಕಂದ್ರ ಆತಂಗ ನೀವ್ ಮತ್ತೊಂದ್ ಮಾಡ್ಕೊರಿ. ನೀವ್ ಚಂದಾಗಿರಿ, ನಾ ಸತ್ತೋಗ್ಬಿಡ್ತೀನ್ರಿ.
ಏ ಹುಚ್ಚಿ, ಏನ್ ಮಾತಾಡ್ತಿದಿ? ನೀ ಎಲ್ಲಾರ ನಾ ಬಾದಕ್ ಮಾಡಿದೇನು? ನಾನ್ ನೀವ್ ನಿಮ್ ಬಿಟ್ಟು ಅಂದೇನದ ಇಬ್ರು ಕೂಡಿನೇ ಹೋಗ್ಬಿಡನು.
ಎಂತ ಮಾತ್ ಮಾತಾಡ್ಬೇಡ್ರಿ. ನೀವ್ ಬಾಳ ಬದುಕ್ಬೇಕು ನಮ್ ಜೀವ. ನಾ ಬಿದ್ದೋಗು ಮರ ಅನ್ಸ್ಬಿಟ್ಟದ್ ನನಗ.
ನಿನಗ್ ಬಿಟ್ಟು ನಾ ಬಾಳ ಕಷ್ಟ ಆಗ್ತೀಯಲ್ಲ, ಹಂಗ ಅಳಕ್ ಹೋಗ್ಬೇಡ.
ದೇವ್ರ ಒಂದ್ ದಾರಿ ತೋರಿಸ್ತಾನ, ಯಾಕಂತವಕ್ಕ ವಿಚಾರ ಮಾಡ್.
ಇದಕ್ ದಾರಿ ಇಲ್ರಿ, ನಾವ್ ಏನ್ರ ಮಾಡ್ಕೊಂಡ್ ಸತ್ತೋಗನ್ ಬರ್ರಿ ಇಬ್ರು.
ನಡಿ.
ಬರ್ರಿ ಬರ್ರಿ.
ಆಯ್ತ್, ನೀ ಅಂದಂಗೆ ಅಲ್ಲಿ ನಡಿ, ಸತ್ಯ ಬಿಡ. ಇದ್ರೆ ಯಾನ್ ಸುಖ, ಬದುಕಿ ಬಾಳಕಿಂತ ಸಾಯೋದ ಮೇಲೆ.
ಗುಡ್ಡದ ಮುತ್ಯಾಗ ದುಡ್ಡಿಲಿ ಹರಿತಾರ ನೋಡರಿ, ಮಕ್ಕಳ ಎಂದರು ಮಕ್ಕಳ ಕೊಡ್ತಾನ ಬೇಡರಿ. ಗುಡ್ಡದ ಮುತ್ಯಾಗ ದುಡ್ಡಿಲಿ ಹರಿತಾರ ನೋಡರಿ, ಮಕ್ಕಳ ಎಂದರು ಮಕ್ಕಳ ಕೊಡ್ತಾನ ಬೇಡರಿ. ಹಾ ನಮಸ್ಕಾರಪ್ಪ.
ನಮಸ್ಕಾರ ರೀ ಮುತ್ಯಾರ. ಏನ್ ನಡ್ಸಿರಿ ಮುತ್ಯಾರ?
ಏನಿಲ್ಲಪ್ಪ, ಮುತ್ಯನ್ ಪೂಜೆ ಮಾಡೋದು ನಮ್ದೇನ್ ಕೆಲಸ, ಸುಮ್ ಮುತ್ಯನ್ ಪೂಜೆ ಮಾಡೋದು, ಮದ್ಗೊಂಡ್ ಮುತ್ಯಾರ ಹಾಡ ಹಾಡ್ಕೋತ ಕೂತೀವಿ.
ಹಿಂಗ್ರಿ ಮುತ್ಯಾರ?
ಹ್ಞೂನಪ್ಪ.
ಇನ್ನೊಮ್ಮೆ ಹಾಡ್ರಿ ಮುತ್ಯಾರ ಅದ್ ಹಾಡ.
ನಮ್ಮ ಹಾಡನಪ್ಪ. ಗುಡ್ಡದ ಮುತ್ಯಾಗ ದುಡ್ಡಿಲಿ ಹರಿತಾರ ನೋಡರಿ, ಮಕ್ಕಳ ಎಲ್ದವ್ರು ಮಕ್ಕಳ ಕೊಡ್ತಾರ ಬೇಡರಿ. ಗುಡ್ಡದ ಮುತ್ಯಾಗ ದುಡ್ಡಿಲಿ ಹರಿತಾರ ನೋಡರಿ, ಮಕ್ಕಳ ಎಲ್ದವ್ರು ಮಕ್ಕಳ ಕೊಡ್ತಾನ ಬೇಡರಿ. ಮುಕ್ಕಣ್ಣನೋ ತೆರಿ ಕಣ್ಣನೋ, ಮುಕ್ಕಣ್ಣನೋ ತೆರಿ ಕಣ್ಣನೋ, ನಿನಗಾಗಿ ತಂದಿನ ಬಾಳೆ ಹಣ್ಣನೋ.
ಮುತ್ಯಾರ, ಈ ಹಾಡಿನ ಅರ್ಥ ತಿಳಿಲಿಲ್ರಿ ಮುತ್ಯಾರ ನನಗ.
ಹಾಡಿನ ಅರ್ಥ ಯಪ್ಪ ಏನಪ್ಪ, ಗುಡ್ಡದ ಮುತ್ಯಂದು ಏನ್ ಹೇಳಿದ್ರು ಎಟ್ಟು ಹೇಳಿದ್ರು ಕಡಿಮೆನೇ ಅದು ಯಪ್ಪ. ಒಂದು ಬೇಡದವ್ರಿಗೆ ಬೇಕಾದ ಕೊಟ್ಟಾನ, ಬಂಜಿಗೆ ಮಕ್ಕಳು ಕೊಟ್ಟಾನ, ಬಡವಗೆ ಭಗ್ಯ ಕೊಟ್ಟಾನ, ಏನ್ ಬೇಕಾದ ಕೊಟ್ಟಾನ ಯಪ್ಪ. ಕಣ್ಣಿಲ್ಲಾರ್ದವ್ರಿಗೆ ಕಣ್ಣು ಕೊಟ್ಟಾನ, ಕಾಲಿಲ್ಲಾರ್ದವ್ರಿಗೆ ಕಾಲು ಕೊಟ್ಟಾನ, ಸಿರಿತಾನ ಕೊಟ್ಟಾನ, ಏನ್ ಬೇಕಾದ ಐಶ್ವರ್ಯ ಕೊಟ್ಟಾನ ಯಪ್ಪ. ಮುತ್ಯಂದು ಎಟ್ಟು ಹೇಳಿದ್ರು ಕಡಿಮೆನೇ ಅದ.
ಮುತ್ಯಾರ, ನನ್ ದೋಸ್ತ ಒಬ್ರಿ ಮಕ್ಳಿಲ್ದ ಮರುಗಲತ್ತಾನ್ರಿ.
ಹ್ಞೂ ಹೇಳಪ್ಪ. ಹ್ಞೂ ಹ್ಞೂ
ನಮ್ ದೋಸ್ತು ಹೋದ್ರು ಮಕ್ಳು ಕೊಡ್ತಾನ್ರಿ ಮುತ್ಯ?
ಏಪ್ಪ ಕೊಡ್ತಾನೋ ಯಪ್ಪ, ಕೊಡ್ತಾನ ಕೊಡ್ತಾನ. ವರ್ಷ ತುಂಬರ್ದಾಗ ತೊಟ್ಟಿಲ್ ಹೊರಸಿ ಕಳಿಸ್ತಾನೋ ಯಪ್ಪ. ಮುತ್ಯನ ಮೈ ಮುಂದೆ ಹೊಡೆದದ ಮುತ್ಯ ಬೇಕಾದ ಬೇಡದವ್ರಿಗೆ ಬೇಕಾದ ಕೊಟ್ಟಾನೋ ಯಪ್ಪ. ಅವನಿಗೆ ಕೊಡ್ಲಾಕ ಏನ್ ದೊಡ್ಡದಾಗದ, ಮುತ್ಯಾಗ ನಡ್ಕೊಂಡ್ರೆ ಸಾಕನಟ್ ಕೊಟ್ಟು ಕಳಿಸ್ತಾನೋ ಯಪ್ಪ. ವರ್ಷ ತುಂಬರದ ತೊಟ್ಲು ಹೊರಸ್ತಾನ ಹೋಗು.
ಹಿಂಗ್ರಿ ಮುತ್ಯಾರ?
ಹ್ಞೂನಪ್ಪ,
ಹಂಗಂದ್ರ ನಮ್ ದೋಸ್ತಗೊಬ್ಬನಿಗೆ ಕಳಿಸ್ತೇನ್ರಿ.
ಕಳಿಸಿಬಿಡು ಯಪ್ಪ ಮುತ್ಯ.
ಆಯ್ತ್ರಿ ಮುತ್ಯಾರ.
ಹಾ, ಒಳ್ಳೇದಾಗ್ತದ ಹೇಳಪ್ಪ, ಹೋಗು.
ಗುಡ್ಡದ ಮುತ್ಯಾಗ ದುಡ್ಡಿಲಿ ಹರಿತಾರ ನೋಡರಿ, ಮಕ್ಕಳ ಎಲ್ಲರೂ ಮಕ್ಕಳ ಕೊಡ್ತಾನ ಬೇಡರಿ. ಗುಡ್ಡ.
ಕುಡ್ಯಾನ್ರಿ.
ಹಾ, ಕುಡಿಯೋಣ. ಮತ್ತೆ ಏನ್ ಮಾಡೋದು, ಇಟ್ಟು ಜೀವನ ಇಟ್ಟ ಮಾಡೋದು.